ನಿನ್ನದೇ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಸ್ವಗೃಹದಲ್ಲಿ ಸಂಯೋಜಿಸಿರುವಂಥ ಜಗದ್ಗುರುತ್ರಯರ ಪಾದಪೂಜೆ ಮತ್ತು ಧರ್ಮ ಸಂದೇಶದ ಈ ಅಪೂರ್ವ ಸಮಾಗಮದಲ್ಲಿ ದಯಮಾಡಿಸಿರುವಂಥ ಶ್ರೀ ಹಿಮವತ್ ಕೇದಾರ ಮತ್ತು ಶ್ರೀಮದ್ ಕಾಶಿ ಜಗದ್ಗುರುಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಆಗಮಿಸಿದಂಥ ಯಡಿಯೂರು ಮತ್ತು ಕಣಕುಪ್ಪಿ ಮಠದ ಶ್ರೀಗಳವರೇ, ರಾಷ್ಟ್ರೀಯ ಮಹಾಸಭೆಯ ಅಧ್ಯಕ್ಷರೇ ಮತ್ತು ಉಪಾಧ್ಯಕ್ಷರೇ, ಶಾಮನೂರು ಕುಟುಂಬದ ಸಮಸ್ತ ಸದಸ್ಯರೇ, ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನವರ ಕರೆಗೆ ಓಗೊಟ್ಟು ಬಂದಿರುವಂಥ ಸಹೃದಯ ಧರ್ಮಾಭಿಮಾನಿಗಳೇ, ತಾಯಂದಿರೇ ಮತ್ತು ಮಕ್ಕಳೇ, ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾದ ನಂತರ ಆ ಸಂಸ್ಥೆಗೆ ಒಂದು ಹೊಸ ಸ್ವರೂಪವನ್ನು ಕೊಡುವಂಥ ಮತ್ತು ಅನೇಕ ರಚನಾತ್ಮಕ ಕಾರ್ಯಗಳನ್ನು ಕೈಗೊಂಡು ಸಮಾಜಕ್ಕೆ ಒಂದು ಸ್ಫೂರ್ತಿಯನ್ನು ತಂದುಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಖಿಲ ಭಾರತ ವೀರಶೈವ ಮಹಾಸಭೆ ಬಹಳಷ್ಟು ಮಹತ್ವಪೂರ್ಣವಾದಂಥ ಒಂದು ಸಂಸ್ಥೆ. ನೂರಾರು ವರ್ಷ ಈ ಸಂಸ್ಥೆ ಹುಟ್ಟಿ ಕಾರ್ಯ ಮಾಡ್ತಾ ಇದೆ. ಮಹಾಸಂಸ್ಥೆಯನ್ನು ಸಂಸ್ಥಾಪಿಸಿದಂಥ ಲಿಂಗೈಕ್ಯ ಹಾನಗಲ್ಲ ಕುಮಾರಸ್ವಾಮಿಗಳವರು ಅಖಂಡವಾದಂಥ ವೀರಶೈವ ಸಮಾಜ, ಈ ಸಮಾಜದ ಎಲ್ಲ ಒಳಪಂಗಡಗಳು ಒಂದಾಗಿ ಬಾಳಬೇಕು, ಈ ಧರ್ಮದ ತತ್ವ ಸಿದ್ಧಾಂತಗಳನ್ನು ಪ್ರತಿಯೊಬ್ಬರೂ ಕೂಡ ತಿಳ್ಕೊಂಡು ಆ ದಾರಿಯಲ್ಲಿ ನಡೆಯಬೇಕು ಅನ್ನುವಂಥ ಉದ್ದೇಶ ಅವರದಾಗಿತ್ತು.
ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ತತ್ವ ಸಿದ್ಧಾಂತಗಳಾಗಲಿ, ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ವಿಚಾರಧಾರೆಗಳಾಗಲಿ ಬೇರೆ ಬೇರೆಯಾಗಿಲ್ಲ, ಅವೆಲ್ಲ ಒಂದೇ ಆಗಿವೆ. ಆದರೆ ಆಚಾರ್ಯರ ಕಾಲ ಬಹಳ ಪ್ರಾಚೀನವಾದದ್ದು. ಅದೇ ಭವ್ಯ ಪರಂಪರೆ ಅನುಸರಿಸಿ ಹನ್ನೆರಡನೇ ಶತಮಾನದಲ್ಲಿ ಈ ಧರ್ಮದ ಆದರ್ಶಗಳನ್ನು ಕಂಡು ಈ ಧರ್ಮವನ್ನು ಸ್ವೀಕಾರ ಮಾಡಿ ಈ ಧರ್ಮವನ್ನು ಮತ್ತಷ್ಟು ಬೆಳೆಸುವಂಥ ಕೆಲಸ ಬಸವಾದಿ ಶಿವಶರಣರು ಮಾಡಿದ್ದು ಸತ್ಯವಾದಂಥ ಸಂಗತಿ. ಮತ್ತು ವೀರಶೈವ ಧರ್ಮದ ತಾಯಿ ಬೇರುಗಳಾಗಿ ವೀರಶೈವ ಧರ್ಮದ ಪಂಚಪೀಠಗಳು ಇಂದೂ ಕೆಲಸ ಮಾಡಿವೆ, ಇವತ್ತು ಕೆಲಸ ಮಾಡ್ತಾ ಇದ್ದಾವೆ, ಮುಂದೂ ಕೂಡ ಆ ಕೆಲಸ ಪ್ರಾಮಾಣಿಕವಾಗಿ ಆ ಕೆಲಸ ನಡೆಯುವಂಥದ್ದು ನಮಗೆಲ್ಲ ವಿಶ್ವಾಸ ಇದೆ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಈ ಅಖಂಡವಾದಂತಹ ಸಮಾಜ ಜಾತಿ ಆಧಾರಿತವಾಗಿ ಒಡೆದು ಛಿದ್ರ ಛಿದ್ರವಾಗ್ತಾ ಇದೆ. ಇದು ರಾಷ್ಟ್ರೀಯ ಅಧ್ಯಕ್ಷರಿಗೆ ಮತ್ತು ರಾಜ್ಯದ ಜನತೆಗೆ ಬಹಳಷ್ಟು ವ್ಯಥೆಯನ್ನು ಉಂಟು ಮಾಡ್ತಾ ಇದೆ. ಈಗಾಗಲೇ ಸಾಮಾಜಿಕ ಸಮೀಕರಣದ ಹಿನ್ನೆಲೆಯಲ್ಲಿ ಸರ್ಕಾರ ಜಾತಿ ಗಣತಿ ಒಂದು ಲೆಕ್ಕಾಚಾರ ನೋಡಿದಾಗ ಬಹುಸಂಖ್ಯೆಯಲ್ಲಿರುವಂಥ ವೀರಶೈವ ಲಿಂಗಾಯತ ಸಮಾಜ ಇವತ್ತು ಬಹಳಷ್ಟು ಕಡಿಮೆಯಾಗಿರುವಂಥದ್ದು ನೋವಿನ ಸಂಗತಿ. ಅದಕ್ಕೆ ಈಗಾಗಲೇ ಮಹಾಸಭೆಯಿಂದ ಸ್ಪಷ್ಟವಾಗಿ ಸರ್ಕಾರಕ್ಕೆ ಸಂದೇಶ ಕೊಟ್ಟಿದ್ದಾರೆ. ಇದು ಸರಿಯಾದಂಥ ರೀತಿಯಲ್ಲಿ ಆಗಿಲ್ಲ ಜನಗಣತಿ, ಇದನ್ನು ಮತ್ತೊಮ್ಮೆ ಮನೆ ಮನೆಗೆ ಖುದ್ದಾಗಿ ಮಾಡಬೇಕನ್ನುವಂಥ ಆಗ್ರಹ ಮಾಡಿರುವುದಷ್ಟೇ ಅಲ್ಲ, ಮಹಾಸಭೆಯಿಂದಲೇ ಆ ಕಾರ್ಯವನ್ನು ನಾವು ಮಾಡ್ತೇವೆ ಅಂತ ಹೇಳಿ ದಿಟ್ಟತನದಿಂದ ಹೇಳಿದಂಥ ಗಟ್ಟಿ ಹೃದಯ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು. ಬಹುಶಃ ಕಾಕತಾಳೀಯ ಏನೋ ಗೊತ್ತಿಲ್ಲ, ಆದರೆ ಇದೇ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಬಹುಶಃ ಎರಡು ಸಾವಿರದ ಹದಿನೇಳನೇ ಇಸ್ವಿಗೆ ಬಹುಶಃ ಜಾತಿ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡಬೇಕು ಅಂಥೇಳಿ ಒಂದು ನಿರ್ಧಾರ ಕೈಗೊಂಡಿರುವಂಥದ್ದನ್ನು ಮಹಾಸಭೆಯಾಗಲಿ, ನಮ್ಮ ಪಂಚಪೀಠದ ಜಗದ್ಗುರುಗಳಾಗಲಿ, ಈ ನಾಡಿನ ಪ್ರಜ್ಞಾವಂತ ಮಠಾಧೀಶರಾಗಲಿ ಅದನ್ನು ಸ್ವಾಗತ ಮಾಡಿದ್ದಾರೆ. ಆದರೆ ಜಾತಿ ಜನಗಣತಿಯ ಸಂದರ್ಭದಲ್ಲಿ ಹಿಂದೆ ಮಾಡಿದಂತೆ ನಾವು ತಪ್ಪು ಮಾಡುವಂತಿಲ್ಲ. ಬಹಳ ಮೈತುಂಬ ಕಣ್ಣಾಗಿ ಯಾವ ರೀತಿಯಿಂದ ನಾವು ಬರೆಸಬೇಕು, ವೀರಶೈವ ಲಿಂಗಾಯತ ಅನ್ನುವಂಥ ಸಮಗ್ರತೆಯನ್ನು ಕಾಪಾಡಿಕೊಂಡು ಬರುವುದರ ಮೂಲಕ ಈ ಸಮಾಜಕ್ಕೆ, ಈ ಧರ್ಮಕ್ಕೆ ಒಂದು ಗೌರವವನ್ನು ತಂದುಕೊಡುವಂಥ ಕೆಲಸ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಮೇ ಎರಡನೇ ತಾರೀಕಿಗೆ ಬಹುಶಃ ದಾವಣಗೆರೆ ನಿವಾಸದಲ್ಲಿ ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ತಂದೆಯವರ ಆದೇಶದಂತೆ ಮನೆಯಲ್ಲಿ ಮಹಾಪೂಜೆ ನೆರವೇರಿಸಿದರು. ತೊಂಬತ್ನಾಲ್ಕರ ಇಳಿ ವಯಸ್ಸಿನಲ್ಲಿ ಪಂಚಪೀಠದ ಜಗದ್ಗುರುಗಳಿಗೆ ಅತ್ಯಂತ ವಿನಮ್ರವಾಗಿ ಪ್ರಾರ್ಥನೆಯನ್ನು ಮಾಡಿದರು. ಸಮಾಜದ ಪ್ರಮುಖ ಸ್ಥಾನದಲ್ಲಿರುವಂಥ ಪಂಚಪೀಠಗಳು ಇವತ್ತು ಆ ಪೀಠಗಳು ಸಮಾಜ ದಿಕ್ಕು ತಪ್ಪಿ ಹೋಗುವಂಥ ಸಂದರ್ಭದಲ್ಲಿ ಸಂಸ್ಕಾರದಿಂದ ವಂಚಿತರಾಗಿ ಏನೇನು ಕೋಲುದಾರಿಯಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಪಂಚಪೀಠಗಳ ಒಂದು ಮಾರ್ಗದರ್ಶನ ಮತ್ತು ಸಂಘಟನಾ ಶಕ್ತಿ ಬೆಳೀಬೇಕು ಅನ್ನುವಂಥ ಕಳಕಳಿಯನ್ನು ವ್ಯಕ್ತಪಡಿಸಿದರು. ತತ್ಕ್ಷಣದಲ್ಲಿ ರಂಭಾಪುರಿ ಜಗದ್ಗುರು ಅವರು ಬಹುಶಃ ನಮ್ಮೆಲ್ಲ ಸಮಾನ ಪೀಠದ ಪರಮಾಚಾರ್ಯರಿಗೆ ಹಿಂದೆ ನಮ್ಮ ಪೀಠ ಪರಂಪರೆ ಪಂಚಪೀಠಗಳ ಒಂದು ಒಕ್ಕೂಟ ವ್ಯವಸ್ಥೆಗೆ ಏನು ಶ್ರೀಕಾರವನ್ನು ಹಾಕಿ ಕೆಲಸ ಮಾಡಿತ್ತು, ಆ ನೆನಪುಗಳನ್ನು ಇಟ್ಕೊಂಡಂಥ ಪ್ರಸ್ತುತ ಜಗದ್ಗುರು ಮುಕ್ತಿಮಂದಿರ ಕ್ಷೇತ್ರದಲ್ಲಿ ಬಹುಶಃ ಮೇ ಎರಡನೇ ತಾರೀಕಿಗೆ ಎರಡನೇ ತಾರೀಕಿಗೆ ಆದರೆ ಏಳನೇ ತಾರೀಕಿಗೆ ಅಲ್ಲಿ ಸಮಾವೇಶವನ್ನು ಹೊಂದಿ ಜಾತಿ ಜನಗಣತಿ ಬಗ್ಗೆ ಒಂದು ವ್ಯಾಪಕವಾದಂಥ ಚರ್ಚೆಯನ್ನು ನಾವು ಮಾಡಿದ್ವಿ. ಆ ಸಂದರ್ಭದಲ್ಲಿ ತೋಟಗಾರಿಕೆ ಮತ್ತು ಭೂ ವಿಜ್ಞಾನ ಖಾತೆ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಬಹಳ ಗಟ್ಟಿಯಾದಂಥ ಮಾತುಗಳನ್ನು ಮಾತಾಡಿದರು. ರಾಜ್ಯಾಧ್ಯಕ್ಷರಂಥ ಶಂಕರ್ ಬಿದರಿಯವರು ಕೂಡ ಇರುವಂಥ ವಸ್ತುನಿಷ್ಠ ವರದಿಯನ್ನು ಅವರು ವ್ಯಕ್ತಪಡಿಸಿದರು. ನ್ಯಾಯವಾದಿಗಳಾದಂಥ ಗುರುಮಠ ವಕೀಲರು ಕೂಡ ಅದರ ಬಗ್ಗೆ ಸವಿಸ್ತಾರವಾದಂಥ ಮಾಹಿತಿಯನ್ನು ಕೂಡ ನೀಡಿದರು. ಬಹುಶಃ ಇದೆಲ್ಲವೂ ಕೂಡ ಗೊತ್ತಿರುವಂಥ ತೆರೆದಿಟ್ಟ ಪುಸ್ತಕ ಇದ್ದ ಹಾಗೆ ಈಗ ಮುಂದೆ ಮಾಡಬೇಕಾದಂಥ ಕಾರ್ಯ ಬಹಳ ಮಹತ್ವದ್ದಿದೆ. ರಾಜಕೀಯ ಕ್ಷೇತ್ರದಲ್ಲಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ಅದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡದೇ ಇದ್ದರೆ, ಸರ್ಕಾರಕ್ಕೆ ನಮ್ಮ ಗಟ್ಟಿ ಧ್ವನಿಯನ್ನು ವ್ಯಕ್ತಪಡಿಸದೇ ಇದ್ದರೆ ಇನ್ನೂ ನಮ್ಮ ಧರ್ಮವನ್ನು ಇನ್ನಷ್ಟು ಮತ್ತಷ್ಟು ಛಿದ್ರ ಛಿದ್ರಗೊಳಿಸುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಕಾನೂನು ಆಯೋಗ ಅರಸರ ಸರ್ಕಾರದಲ್ಲಿ ಆದಾಗ ಕೆಲವು ಜಾತಿಗಳು ಕೈಬಿಟ್ಟು ಹೋದವು, ಅವರಿಗೆ ಸರ್ಕಾರದ ಆಮಿಷಗಳನ್ನು ತೋರಿಸಿ ಒಡೆದು ಹಾಕಿದರು. ಮತ್ತೆ ಆನಂತರ ಚಿನ್ನಪ್ಪ ರೆಡ್ಡಿ, ಕಾಮರಾಜ್ ವರದಿ ಇವೆಲ್ಲವೂ ಕೂಡ ನಮ್ಮ ಸಮಾಜದ ಮೇಲೆ ದುಷ್ಪರಿಣಾಮ ಬೀರಿದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಯಾವ್ಯಾವ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಅನ್ಯಾಯ ಆಗಿದೆ, ಅಂಥ ಸಂದರ್ಭದಲ್ಲಿ ತೊಂಬತ್ನಾಲ್ಕರ ವಯಸ್ಸಿನಲ್ಲಿರುವಂಥ ರಾಷ್ಟ್ರೀಯ ಅಧ್ಯಕ್ಷರಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಗಟ್ಟಿಯಾದಂಥ ಧ್ವನಿಯಲ್ಲಿ ಮತ್ತು ನೇರವಾಗಿ ಮಾತನಾಡಿದಂಥ ಒಬ್ಬ ಎದೆಗಾರಿಕಿರುವಂಥ ಸಮಾಜದ ಮುಖ್ಯ ವ್ಯಕ್ತಿ ಅಂದ್ರೆ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು. ಬಹುಶಃ ಅವರು ಪಂಚಪೀಠಗಳು ಯಾವಾಗಲೂ ಕೂಡ ಸ್ವಾಗತ ಮಾಡಿ ನೀವು ಹೇಳಿದಂಥ ವಿಚಾರ ಸರಿ ಇದೆ, ಅದನ್ನು ಇನ್ನಷ್ಟು ಭದ್ರಗೊಳಿಸುವಂಥ, ಇದನ್ನು ವ್ಯಾಪಕಗೊಳಿಸುವಂಥ ಕಾರ್ಯ ಮಾಡಬೇಕು ಅಂತ ಹೇಳಿದಾಗ ಬಹಳ ಸಂತೋಷದಿಂದ ಅವರು ಒಪ್ಪಿಕೊಂಡಿದ್ದಾರೆ. ಬಹುಶಃ ಇವತ್ತು ಮೂರು ಜನ ಜಗದ್ಗುರುಗಳು ಇಲ್ಲಿ ದಯಮಾಡಿಸಿರುವಂಥದ್ದು ಒಂದು ಮಹತ್ವಪೂರ್ಣ ಒಂದು ಆಂತರಿಕ ಸಮಸ್ಯೆ ಮತ್ತು ಅದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ಇದು ಒಂದು ಭದ್ರವಾದಂಥ ಬುನಾದಿ ಆದೀತು ಅನ್ನುವಂಥ ವಿಚಾರ ಇದೆ. ಪಂಚಪೀಠಗಳು ಯಾವಾಗಲೂ ಕೂಡ ವಿಚಾರದಲ್ಲಿ ಸ್ವಲ್ಪ ಭೇದಗಳಿರ್ಬೋದು, ಆದರೆ ಪಂಚಪೀಠಗಳ ಮೂಲ ಉದ್ದೇಶ, ಧ್ಯೇಯ, ಸಾಧನೆ ಒಂದೇ ಆಗಿದೆ ಹೊರತು ಬೇರೆ ಬೇರೆ ಆಗಿಲ್ಲ. ಬಹುಶಃ ಇವತ್ತು ಪಂಚಪೀಠಗಳಲ್ಲಿ ವಯೋವೃದ್ಧರಾಗಿ ಜ್ಞಾನ ಸಮೃದ್ಧರಾಗಿದ್ದಂಥ ಕಾಶಿ ಜಗದ್ಗುರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಮತ್ತು ನಮ್ಮ ಹಿಮಾಲಯದ ತುತ್ತ ತುದಿಯಲ್ಲಿರುವಂಥ ಕೇದಾರ ಪೀಠದ ಜಗದ್ಗುರು ಕೂಡ ಈ ಸನ್ನಿವೇಶದಲ್ಲಿ ಅವರು ಕೂಡ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ನಾವು ಕರ್ನಾಟಕದಲ್ಲಿ ಯಾವಾಗಲೂ ನಿಮಗೆ ನಾವು ಸಿಗುವಂಥವರೇ. ಅವರೆಲ್ಲ ಅಪರೂಪಕ್ಕೆ ಬಂದು ತಮ್ಮ ಕಾರ್ಯ ಭಕ್ತರಿಗೆ ಮಾರ್ಗದರ್ಶನ ನೀಡಿ ಹೋಗ್ತಾರೆ. ಆದರೆ ಸಮಾಜದಲ್ಲಿ ಬರುವಂಥ ಸಮಸ್ಯೆ ಸವಾಲುಗಳಿಗೆ ಏನಾದರೂ ಉತ್ತರ ಕೊಡುವಂಥ ಸಂದರ್ಭದಲ್ಲಿ ಎಲ್ಲರೂ ನಮ್ಮ ಕಡೆಗೆ ನೋಡ್ತಾರೆ. ಆ ಸಂದರ್ಭದಲ್ಲಿ ನಾವು ಗಟ್ಟಿಯಾದಂಥ ಧ್ವನಿಯಲ್ಲಿ ಸಮಾಜಕ್ಕೆ, ಧರ್ಮಕ್ಕೆ ಅನ್ಯಾಯವಾದಂಥ ಸಂದರ್ಭದಲ್ಲಿ ಹೇಳುವಂಥದ್ದು ಪರಿಪಾಠ. ಹೀಗಾಗಿ ನಾವು ಎಲ್ಲರ ದೃಷ್ಟಿಯಲ್ಲಿ ಏನಪ್ಪ ಎಲ್ಲರೂ ಸುಮ್ಮನಿದ್ರು ಇವರೊಬ್ಬರು ಮಾತಾಡ್ತಾರಲ್ಲ ಅನ್ನುವಂಥ ಭಾವನೆ ಕೆಲವು ಜನರು ಅಂತಾರೆ. ಅಂದರೂ ನಾವು ಅದರಿಂದ ಬೇಜಾರಾಗಿಲ್ಲ.
Gangadhar ಸರ್, ನೀವೇ.
ಯಾಕಂದರೆ ಯಾವುದಕ್ಕಾಗಿ ಮೂಲ ಪೀಠಗಳದಾವು ಅದರಿಂದ ಜನರು ಬೇರೆ ವಾಮ ಮಾರ್ಗದಿಂದ ಹೊರಟಿರುವಾಗ ಎಚ್ಚರಿಕೆಯನ್ನು ಪೀಠಗಳೇ ಕೊಡಬೇಕು ಹೊರತು ಬೇರೆ ಯಾರೂ ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸತ್ಯ ಉಳಿಬೇಕು, ಧರ್ಮ ಬೆಳಿಬೇಕು. ನಮ್ಮ ವೀರಶೈವ ಲಿಂಗಾಯತ ಸಮಾಜಕ್ಕೆ ಎಲ್ಲ ಇದೆ, ಆದರೆ ಇರಬೇಕಾದಷ್ಟು ಸಂಸ್ಕಾರ ಕಡಿಮೆ ಇದೆ. ಹೀಗಾಗಿ ಆ ಸಂಸ್ಕಾರವನ್ನು ನಾವು ಬೆಳೆಸಿದರೆ ಅದರಿಂದ ಜನತೆಗೆ ಒಳ್ಳೆಯದಾಗುತ್ತೆ ಅನ್ನುವಂಥ ಭಾವನೆ ನಮಗಿದೆ. ಬಹುಶಃ ನಾವು ಎಷ್ಟೋ ರಾಜಕಾರಣಿಗಳನ್ನ ನೋಡ್ತೇವೆ, ಆದರೆ ಅವರ ಮನೋಧರ್ಮಗಳೇ ಬೇರೆ ಬೇರೆ ಇರ್ತವೆ. ಆದರೆ ಈ ತೊಂಬತ್ನಾಲ್ಕರ ವಯಸ್ಸಿನಲ್ಲಿಯೂ ಕೂಡ ಪಾದ ಮುಟ್ಟಿನೇ, ಪಾದ ಸ್ಪರ್ಶ ಮಾಡೇ ನಮಸ್ಕಾರ ಮಾಡಬೇಕನ್ನುವಂಥ ಒಂದು ದೊಡ್ಡ ಗುಣ ಯಜಮಾನ್ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರಿರುವಂಥದ್ದು ಅದು ಸಣ್ಣ ಮಾತಲ್ಲ. ಮೇಲಾಗಿ ಇವತ್ತು ವಯಸ್ಸಿನಿಂದ ಚಿಕ್ಕವರಾದರೂ ಕೂಡ ಸಾಮರ್ಥ್ಯದಿಂದ ಮತ್ತು ವಿಧಾನಮಂಡಲದಲ್ಲಿ ವೀರಶೈವ ಧರ್ಮಕ್ಕಾದಂಥ ಒಂದು ಅನ್ಯಾಯವನ್ನು ಭಾಳಷ್ಟು ಗಟ್ಟಿ ಧ್ವನಿಯಲ್ಲಿ ಅಲ್ಲಿ ವಿಧಾನಮಂಡಲದಲ್ಲಿ ಮಾತನಾಡಿದಂಥ ಸಚಿವರಂದ್ರೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು. ಈ ಮಾತುಗಳನ್ನು ನಾವು ಯೂಟ್ಯೂಬ್ನಲ್ಲಿ ಕೇಳಿಸಿಕೊಂಡು ನಾವು ಭಾಳ ಹರ್ಷವಾಯಿತು. ಶಾಮನೂರು ಶಿವಶಂಕರಪ್ಪನವರ ಹೊಟ್ಟೆಯಿಂದ ಹುಲಿನೇ ಹುಟ್ಟಿದ ಹೊರತು ಇಲಿ ಅಲ್ಲ, ಸಮಾಜ ಗೌರವವನ್ನು ಕಾಪಾಡ್ತಾ ಇದ್ದಾರೆ ಅನ್ನುವಂಥ ಭಾವನೆ ನಮಗೆ ಬಂದು ಸಂತೋಷ ನಮಗಾಯಿತು. ಬಹುಶಃ ಇವತ್ತು ಅವರ ಧರ್ಮಪತ್ನಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಕೂಡ ಸುಸಂಸ್ಕೃತವಾದಂಥ ಒಂದು ಶೈಲಿಯನ್ನು ಹೊಂದಿ ಮೇಲಾಗಿ ಇವತ್ತು ದಾವಣಗೆರೆಯ ಸಂಸದರಾಗಿ ಇನ್ನಷ್ಟು ಜನಾನುರಾಗಿ ವ್ಯಕ್ತಿಯಾಗಿ ಈ ನಾಡಿನ ಸಾಮಾಜಿಕ ಕಾರ್ಯಗಳ ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಛಾಪು ಅವರು ಮೂಡಿಸ್ತಾ ಇದ್ದಾರೆ. ಅಂಥವರು ಕೂಡ ಇಂಥ ಒಂದು ಧರ್ಮಾಸಕ್ತಿಯಲ್ಲಿ ಅವರಿಗಿರುವಂಥ ಭಾವನೆ ಬಹುಶಃ ಬೇರೆ ಯಾವ ರಾಜಕಾರಣಿಗಳಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಹೇಳಬೇಕಾಗ್ತಾ ಇದೆ. ಇವತ್ತು ಕೂಡ ಅವರ ಮನೆಯಲ್ಲಿ ಪೂಜೆ ಮಾಡುವಾಗ ಧರಿಸುವಂಥ ಭಸ್ಮವಾಗಲಿ ಮತ್ತು ಹಾಕಿಕೊಳ್ಳುವಂಥ ರುದ್ರಾಕ್ಷಿ ಆಗಲಿ, ಜಪ ಮಾಡುವಂಥ ಜಪಸರವಾಗಲಿ ಕೆಲವು ಮಠಗಳಲ್ಲಿ ಇರಲಿಕ್ಕಿಲ್ಲ. ಅಂಥ ಒಂದು ಅಮೂಲ್ಯವಾದಂಥ ರುದ್ರಾಕ್ಷಿ ಸರಗಳನ್ನು ಧರಿಸಿ ತದೇಕ ಚಿತ್ತರಾಗಿ ಪೂಜೆ ಮಾಡ್ತಾರಂದ್ರೆ ಇಂಥ ಭಕ್ತರು ಪಡೆದಂಥ ಸಮಾಜ ಧನ್ಯ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ಬಹುಶಃ ಈ ಮೊದಲು ಎಸ್ ಎಸ್ ಮಲ್ಲಿಕಾರ್ಜುನ ಅವರು ನಮ್ಮ ಕೈಗೆ ಸಿಗೋದು ಬಹಳ ಅಪರೂಪ ಇತ್ತು. ಆದರೆ ಈಗ ನಮಗನ್ನಿಸ್ತಾ ಇದೆ, ದಾವಣಗೆರೆಯಲ್ಲಿ ಪೂಜಾ ಆದ ನಂತರದಲ್ಲಿ ಅವರು ಎಷ್ಟೇ ಒತ್ತಡದಲ್ಲಿದ್ದರೂ ಕೂಡ ನಾವು ಫೋನ್ ಮಾಡಿದಾಗ ಫೋನಿಗೆ ಅವರು ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಮಿಸ್ ಕಾಲ್ ಇದ್ದಾಗ ಫೋನಲ್ಲಿ ಪುನಃ ಸಂಪರ್ಕವನ್ನು ಮಾಡುವಂಥ ಇಷ್ಟು ದೊಡ್ಡ ಭಾವನೆ ಅವರಿಗೆ ಬೆಳೆದು ಬಂದಿರುವಂಥದ್ದು ಬಹುಶಃ ಕರ್ನಾಟಕ ರಾಜ್ಯದ ಒಂದು ಭಾಗ್ಯೋದಯದ ಈ ನಿಮಿತ್ತವಂತ ನಾವು ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ತಂದೆಯವರಂತೆ ಅವರು ಕೂಡ ಭವಿಷ್ಯತ್ತಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ಸಾಮಾನ್ಯ ಸ್ಥಾನ ಅಲ್ಲ, ಈ ರಾಜ್ಯದ ನಾಯಕತ್ವವನ್ನು ವಹಿಸಿಕೊಂಡು ಮುಂದೆ ಈ ರಾಜ್ಯದ ಉನ್ನತ ಸ್ಥಾನಕ್ಕೆ ಆಗಲಿಕ್ಕೆ ನಮ್ಮೆಲ್ಲ ಪೀಠಾಚಾರ್ಯರ ಹೃದಯಾಂತರ್ಗತವಾದಂಥ ಶುಭ ಹಾರೈಕೆಯಾಗಿದೆ. ಬಹುಶಃ ಇದು ಸಂದೇಶದ ನಂತರದಲ್ಲಿ ಏನು ನಮ್ಮ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿರುವುದನ್ನು ಸ್ವಲ್ಪ ಆಪ್ತಾಲೋಚನೆಯನ್ನು ಮಾಡಿ ಮತ್ತು ಅದಕ್ಕೆ ಸಂಬಂಧಿಸಿದಂತಹ ತಜ್ಞರು ಕೆಲವರು ಇಲ್ಲಿ ಇರಬಹುದು, ಅವರ ಅಭಿಪ್ರಾಯಗಳನ್ನು ಕೂಡ ಸ್ವಲ್ಪ ಅವಲೋಕನ ಮಾಡಿ ಇವತ್ತು ಎಲ್ಲರೂ ಒಮ್ಮನಸ್ಸಿನಿಂದ ಪರಮಪೂಜ್ಯ ಗಂಗಾಧರ ಜಗದ್ಗುರು ಒಂದು ಮಾತಿತ್ತು, ಒಂದಾಗಿ ಬಾಳೋಣ ಬನ್ನಿರಿ, ಚೆಂದಾಗಿ ಬಾಳೋಣ ಬನ್ನಿರಿ, ಒಂದಾಗಿ ಚೆಂದಾಗಿ ನಗು ನಗುತ್ತ ಸೊಗಸಿನ ಬಾಳನ್ನ ಬೆಳೆಸೋಣ ಬನ್ನಿರಿ, ಒಂದಾಗಿ ಬಾಳೋಣ ಬನ್ನಿರಿ ಅಂತ ಅವರು ಪಂಚಪೀಠಗಳನ್ನು ಮನೆ ಮನೆಗೆ ಊರೂರಿಗೆ ಹಳ್ಳಿ ಹಳ್ಳಿಗೆ ಕೊಂಡೊಯ್ದಂಥ ಕೀರ್ತಿ ಅದು ಯಾರಿಗಾದರೂ ಸಲ್ತಾ ಇದ್ದರೆ ಲಿಂಗೈಕ್ಯ ಶ್ರೀ ರಂಭಾಪುರಿ ವೀರ ಗಂಗಾಧರ ಜಗದ್ಗುರುಗಳಿಗೆ ಸಲ್ತಾ ಇದೆ. ಆ ಹಿಂದಿನ ಸಾಲಿನಲ್ಲಿ ಸಮಾನ ಪೀಠಗಳು ಗಂಗಾಧರ ಜಗದ್ಗುರು ಒಂದು ಮಾತು, ಏನೇ ಆದೇಶ ಆದರೂ ಕೂಡ ಅದನ್ನು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಸಮಾನ ಪೀಠದ ಎಲ್ಲ ಜಗದ್ಗುರು ಕೂಡ ಅನುಸರಿಸಿ ನಮ್ಮ ಧರ್ಮವನ್ನು, ಸಮಾಜವನ್ನು ಕಾಪಾಡಿಕೊಂಡು ಬಂದಂಥ ಪುಣ್ಯಾತ್ಮರವರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕೇದಾರ ಪೀಠ ಸ್ವಲ್ಪ ಅನಾಯಕತ್ವಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ಕೇದಾರ ಅವತ್ತು ಶಾಂತಲಿಂಗ ಜಗದ್ಗುರುಗಳಿಗೆ ಪಟ್ಟವನ್ನು ಕಟ್ಟಿದರು. ಬಹುಶಃ ಅವರನ್ನು ಮಧ್ಯದಲ್ಲಿ ಕೂರಿಸಿಕೊಂಡು ಆ ಪೀಠದ ಗೌರವ ಘನತೆಯನ್ನು ಆಕಾಶದ ಎತ್ತರಕ್ಕೆ ಬೆಳೆಸಿದಂಥ ಕೀರ್ತಿನೂ ಕೂಡ ಲಿಂಗೈಕ್ಯ ಗಂಗಾಧರ ಜಗದ್ಗುರುಗಳಿಗೆ ಆ ಗೌರವ ಸಲ್ತಾ ಇದೆ. ಇವತ್ತು ಎಲ್ಲ ಪೀಠದ ಪರಮಾಚಾರ್ಯರು ಹಿಂದಿನಂತೆ ಧಾರ್ಮಿಕ ಚಟುವಟಿಕೆಗಳಷ್ಟೇ ಮೀಸಲಾಗಿಲ್ಲ. ಧಾರ್ಮಿಕ ಪ್ರಗತಿ, ತಮ್ಮ ಪೀಠಗಳ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಸಾಮಾಜಿಕ ಚಿಂತನವನ್ನು ಹೊಂದಿ ಜನಪರವಾದಂಥ ಅನೇಕ ಯೋಜನೆಗಳನ್ನು ಕೂಡ ಜಗದ್ಗುರುಗಳು ಮಾಡ್ತಾ ಇದ್ದಾರೆ, ಎಲ್ಲರೂ ಮಾಡ್ತಾ ಇದ್ದಾರೆ. ಆದರೆ ಹಿಂದೆ ಸಮಾಜ ಬಹಳಷ್ಟು ಅಭಿಮಾನಪೂರ್ವಕವಾಗಿ ಸ್ವಯಂ ಪ್ರೇರೇಪಣೆಯಿಂದ ಬಂದು ತಮ್ಮ ಗೌರವ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆದರೆ ಇಷ್ಟು ಕಾರ್ಯಗಳು ಹಿಂದಿನ ಕಾಲದಲ್ಲಿ ಅದರ ಬಗ್ಗೆ ನಡೆದಿರಲಿಲ್ಲ. ಇಷ್ಟೆಲ್ಲ ಪ್ರಸ್ತುತ ಪೀಠಾಚಾರ್ಯರು ಮಾಡಿದರೂ ಕೂಡ ಸಮಾಜ ಇಷ್ಟೊಂದು ಕಲುಷಿತಗೊಳ್ತಾ ಇದೆಯಲ್ಲ, ಇದನ್ನು ಕಂಡು ಬಹಳಷ್ಟು ವ್ಯಥೆ ಅನ್ನಿಸ್ತಾ ಇದೆ. ಬಹುಶಃ ಯಾರಿಗೂ ಆಗಿರಲಿಕ್ಕಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆ ಗುರುವಿರಕ್ತರ ಸಮಾವೇಶ ಮಾಡಬೇಕು ಅಂತ ಘೋಷಣೆ ಮಾಡಿದರು. ಆವಾಗ ರಂಭಾಪುರಿ ಜಗದ್ಗುರು ಮುಂದೆ ನಿಂತು ತಮ್ಮ ಸಮಾನ ಪೀಠಗಳನ್ನು ಸಂಪರ್ಕ ಮಾಡಿ ಮಹಾಸಭೆ ಕೂಡಲ ಸಂಗಮದಲ್ಲಿ ಮಾಡೋದಕ್ಕಿಂತ ಪೂರ್ವದಲ್ಲಿನೇ ಹದಿನಾರು ಮೂರು ಎರಡು ಸಾವಿರದ ಹದಿನಾರರಲ್ಲಿ ರಂಭಾಪುರಿ ಪೀಠದಲ್ಲಿ ಗುರುವಿರಕ್ತರ ಬೃಹತ್ ಸಮಾವೇಶವನ್ನು ಮಾಡಿದರು. ಆ ಸಮಾರಂಭದ ಉದ್ಘಾಟನೆಗೆ ಅಂದು ಮುಖ್ಯಮಂತ್ರಿಯಾಗಿ ಮೊನ್ನೆ ದಿವಂಗತರಾದಂಥ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದರು. ನಮ್ಮ ಜಿಲ್ಲೆಯವರೇ ಆದಂಥ ಚಂದ್ರೇಗೌಡರು ಜಿಲ್ಲಾ ಸಚಿವರಾಗಿ, ಕಾನೂನು ಸಚಿವರಾಗಿ ಕೆಲಸ ಮಾಡ್ತಾ ಇದ್ದರು. ಒಂದೇ ವೇದಿಕೆ ಮೇಲೆ ಪಂಚಪೀಠದ ಜಗದ್ಗುರು ಮತ್ತು ವಿರಕ್ತ ಮಠಾಧೀಶರು ಸಹಸ್ರ ಸಂಖ್ಯೆಯಲ್ಲಿ ಎಲ್ಲ ಮಠಾಧೀಶರನ್ನು ನೋಡಿ ಎಸ್ ಎಂ ಕೃಷ್ಣ ಅವರು ಬೆರಗಾದರು. ಏನು ಇಷ್ಟೊಂದು ಜನ ಇಲ್ಲಿ ಸೇರಿದಾರಲ್ಲ ಚಂದ್ರೇಗೌಡರ, ನನಗೆ ಯಾಕೆ ನೀವು ಹೇಳಿಲ್ಲ, ಇಂಥ ಒಂದು ಸಮಾವೇಶಕ್ಕೆ ಯಾಕೆ ಹೇಳಿಲ್ಲ, ಹೇಳಿದ್ರೆ ನಾವು ಉಳಿದ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಈ ಸಮಾರಂಭಕ್ಕೆ ನಾನು ಬೇಗನೆ ಬರ್ತಿದ್ದೆ, ನೀವು ತಡ ಯಾಕೆ ಮಾಡಿ ನನಗೆ ಹೇಳಿದಿರಿ ಅನ್ನುವಂಥ ವೇದನೆಯನ್ನು ಅವರು ವ್ಯಕ್ತಪಡಿಸಿದರು. ಅಂದ್ರೆ ಕಾಲ ಕಾಲದಲ್ಲಿ ಪೀಠಗಳು ಸಮಾಜವನ್ನು ಕಟ್ಟುವಂಥ, ಧರ್ಮವನ್ನು ಸಂರಕ್ಷಿಸುವಂಥ ನಿಟ್ಟಿನಲ್ಲಿ ಬಹಳ ತ್ಯಾಗ ಮತ್ತು ಔದಾರ್ಯದಿಂದ ಕೆಲಸ ಮಾಡಿದವು. ಆದರೆ ಕೆಲವು ಜನ ಬಸವಣ್ಣನವರ ಹೆಸರನ್ನು ದುರುಪಯೋಗಪಡಿಸಿಕೊಂಡು ತಾವೇನು ತಪ್ಪು ಮಾಡಿದರೂ ಕೂಡ ಅದನ್ನೆಲ್ಲ ಬಸವಣ್ಣನವರ ಮಾತಿನಲ್ಲಿ ಹೇಳಿ ಸಮಾಜವನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಹಾಗಾಗಬಾರ್ದು. ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಮೂಲ ಪುರುಷರಾದರೆ ಬಸವಾದಿ ಶಿವಶರಣರು ಈ ಧರ್ಮವನ್ನು ಮತ್ತಷ್ಟು ಬೆಳೆಸಿದಂಥ ಒಂದು ಕಾರಣಿಕರು ಅವರಾಗಿದ್ದಾರೆ. ಅದಕ್ಕೆ ಈ ಎರಡೂ ಮಹಾನ್ ಪುರುಷರ ಆದರ್ಶ ಚಿಂತನೆಗಳು ನಮ್ಮ ಅಖಂಡವಾದಂಥ ವೀರಶೈವ ಲಿಂಗಾಯತ ಸಮಾಜಕ್ಕೆ ಅವಶ್ಯಕತೆ ಇರೋದರಿಂದ ನಾವೇನೋ ಒಂದು ಹೊಸ ಬೆಳಗನ್ನು ಕಾಣಬೇಕಾದ್ರೆ ನಮಗೊಂದು ಅಧಿಕೃತವಾದಂಥ ಸಂಸ್ಥೆ ಇದೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ. ಅದರ ಮೂಲಕನೇ ನಾವು ಏನಾದರೂ ಮಾಡಿದರೆ ಒಳ್ಳೆಯದನ್ನುವಂಥ ಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇವೆ. ನಾವೇ ಹೆಚ್ಚು ಮಾತಾಡಿದರೆ, ನಾವಂತೂ ಯಾವಾಗಲೂ ಕರ್ನಾಟಕದಲ್ಲಿ ಸಿಗ್ತೇವೆ, ಬೇಕಾದಷ್ಟು ಸಮಾರಂಭದಲ್ಲಿ ಮಾತಾಡ್ತೀವಿ. ನಾವು ಒಳಗೆ ಬಂದು ಹೊರಗೆ ಬಂದಿಲ್ಲದೆ ನೇರವಾಗಿ ನಾವು ಮಾತಾಡ್ತೀವಿ. ಆದರೆ ಬಹಳ ದೂರದಿಂದ ಆಗಮಿಸಿದಂಥ ಕಾಶಿ ಜಗದ್ಗುರುಗಳಾಗಲಿ, ಕೇದಾರ ಜಗದ್ಗುರುಗಳಾಗಲಿ ತನ್ನ ಮನೋಗತವನ್ನು ಇಲ್ಲಿ ಸೇರಿದಂಥ ಭಕ್ತರು ಕಮ್ಮಿ ಇದ್ದರು, ಇದೊಂದು ಪಾದಪೂಜೆ ನೆಪ ಅಷ್ಟೇ. ಆದರೆ ಇದರಿಂದ ಒಂದು ಹೊಸ ಬೆಳಕನ್ನು ನಾವೇನು ಕಾಣಬೇಕಾದರೆ ಅದಕ್ಕೆ ಈ ಕರ್ನಾಟಕ ಪಾದಪೂಜೆ ಒಂದು ಸ್ಫೂರ್ತಿಯ ಸೆಲೆ ಆಗಬಹುದು ಅನ್ನುವಂಥ ನಿರೀಕ್ಷಣೆಯನ್ನು ಇಟ್ಕೊಂಡು ರಂಭಾಪುರಿ ಜಗದ್ಗುರುಗಳ ಎರಡು ಮಾತುಗಳನ್ನು ನಾವು ಹಂಚಿಕೊಂಡಿದ್ದೇವೆ. ಇದೇ ಸಂದರ್ಭದಲ್ಲಿ ಇದೇ ತಿಂಗಳು ಜೂನ್ ಇದೇ ಒಂದು ಸಂದರ್ಭದಲ್ಲಿ ಒಂದು ಸಂತೋಷದ ಸಂಗತಿ, ಇದೇ ಜೂನ್ ಹದಿನಾರನೇ ತಾರೀಕಿಗೆ ಯಜಮಾನ್ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರ ಒಂದು ಜನ್ಮದಿನ ಇದೆ ಅನ್ನುವಂಥದ್ದು ತಿಳಿದು ಬಹಳಷ್ಟು ಸಂತೋಷವಾಗ್ತದೆ ನಮ್ಮೆಲ್ಲ ಪೀಠಾಚಾರ್ಯರಿಗೆ. ಬಹುಶಃ ಆ ಸಂದರ್ಭದಲ್ಲಿ ನಾವು ಎಲ್ಲೆಲ್ಲಿರ್ತೀವೋ ಗೊತ್ತಿಲ್ಲ, ಆದರೆ ಅದಕ್ಕಿಂತ ಪೂರ್ವದಲ್ಲಿನೇ ಇಲ್ಲಿಗೆ ನಾವು ಬಂದಿದ್ದೇವೆ. ಅದಕ್ಕೆ ಎಲ್ಲ ಪೀಠಾಚಾರ್ಯರು ಕೂಡ ಈ ಸಮಾರಂಭದ ಕೊನೆ ಹಂತದಲ್ಲಿ ಅವರಿಗೆ ಒಂದು ಆಶೀರ್ವಾದವನ್ನು ಕೊಟ್ಟು ಅವರ ಆಯುಷ್ಯ ಶತಾಯುಷಿಗಳಾಗಿ ಬದುಕಬೇಕು ಮತ್ತು ಅವರಿಂದ ಈ ನಾಡಿಗೆ, ನುಡಿಗೆ, ಧರ್ಮಕ್ಕೆ ಇನ್ನೂ ಅಮೂಲ್ಯವಾದಂಥ ಕೊಡುಗೆ ಅವರಿಂದ ಪ್ರಾಪ್ತವಾಗಬೇಕು ಅನ್ನುವಂಥ ಒಂದು ಮಹದಾಕಾಂಕ್ಷೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಈ ಪವಿತ್ರ ಪರ್ವಕಾಲದಲ್ಲಿ ಸಮ್ಮಿಲಿತರಾದಂಥ ಶಾಮನೂರು ಕುಟುಂಬ ವರ್ಗದವರಿಗೆ ಮತ್ತು ಅಭಿಮಾನದಿಂದ ಆಗಮಿಸಿದಂಥ ಎಲ್ಲ ಧರ್ಮ ಬಾಂಧವರಿಗೆ ಪರಮದಯಾಳು ಕ್ಷೇತ್ರನಾಥ ವೀರಭದ್ರ ಸ್ವಾಮಿ, ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು ಸರ್ವರಿಗೂ ಕೂಡ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಅನುಗ್ರಹಿಸಲಿ ಅಂಥೇಳಿ ಹೃದಯ ತುಂಬಿ ಹಾರೈಸಿ ಈ ಅಲ್ಪ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶಿವಂ ಭೂಯಾತ್.